Hi hello, welcome to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಪುಟ್ಟ ವೀಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಆಪ್ರೇಷನ್ ಆಗಿ ಇವತ್ತಿಗೆ ಒಂದು ಸಿಕ್ಸ್ ಡೇಸ್ ಆಗಿದೆ. ಸೊ ನನ್ನ ದಿನ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ, ನಿಮಗೆ ಆಪ್ರೇಷನ್ ಆದಮೇಲೆ, ಫಿಸ್ಟುಲಾ ಆಪ್ರೇಷನ್ ಆದಮೇಲೆ ನಾವು ಯಾವ ರೀತಿ ಇರಬೇಕು ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಸಿಂಪಲಾಗಿ ಅಷ್ಟೇ. ಸೊ ಏನಿಲ್ಲ, ಬೆಳಗ್ಗೆ ಎದ್ದಾಗ ಬ್ರಷ್ ಮಾಡಿಕೊಂಡು ಕಾಫಿ ಟೀ ಏನು ಬೇಕೋ ಅದು ತೊಗೋಬಹುದು. ಅದಾದ ನಂತರ ಸ್ಟಿಚ್ ಬಾತ್ನ ನಮಗೆ ಹೇಳಿರ್ತಾರೆ. ನಾವು ಎಷ್ಟು ದಿವಸಕ್ಕೆ ಟೂ ಟೈಮ್ಸ್ ಹೇಳಿರ್ತಾರೆ, ಬಟ್ ನಾವು ಸ್ಟಿಚ್ ಬಾತನ್ನು ದಿನಕ್ಕೆ ಒಂದು ನಾಲ್ಕರಿಂದ ಐದು ಸಲ ಮಾಡಿದರೆ ತುಂಬಾ ಒಳ್ಳೆಯದು. ಅದು ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು ಈ ಫಿಸ್ತುಲಾ ಆಪ್ರೇಷನ್ ಆದಾಗ. ಅದಾದಮೇಲೆ ನೆಕ್ಸ್ಟ್ ಡಯಟು, ಕೊಬ್ಬಿನಾಂಶ ಇರೋದಂಥದ್ದೆಲ್ಲ ಫುಡ್ಡೆಲ್ಲ ಬಿಟ್ಬಿಟ್ಟು ನಾರ್ಮಲ್ಲು ತರಕಾರಿ ಇರೋವಂಥ ಫುಡ್ಡು, ಆ ರೀತಿ ಫುಡ್ಡನ್ನು ತಿನ್ನಬೇಕು. ಆ ಡಯಟ್ನ ನಾವು ಆಪ್ರೇಷನ್ ಆದಮೇಲೆ ಖಂಡಿತವಾಗ್ಲೂ ಫಾಲೋ ಮಾಡಲೇಬೇಕು, ಆದಷ್ಟು ಬೇಗ ಹುಷಾರಾಗಬೇಕು ಅಂತ ಅಂದರೆ. ಅದಾದಮೇಲೆ ನೆಕ್ಸ್ಟು ಏನಾದರೂ ಹಣ್ಣು ತೊಗೊಳ್ಳೋವಂಥವ್ರಿತ್ತು ಅಂದರೆ ತೊಗೊಬಹುದು. ಯಾವ ಹಣ್ಣು ಏನು ಎಲ್ಲ ರೀತಿಯ ಹಣ್ಣುಗಳನ್ನು ತೊಗೊಬಹುದು. ಮತ್ತು ನಾವು ತರಕಾರಿನಲ್ಲಿ ಕೆಲವೊಂದು ತರಕಾರಿಗಳನ್ನು ತಗೊಳಕ್ಕೆ ಹೋಗಬಾರ್ದು. ಅದು ಯಾವ ತರಕಾರಿ ಅಂತ ಅಂದರೆ ಹೀಟ್ ಇರುವಂಥ ಪದಾರ್ಥ ತರಕಾರಿಗಳಿರ್ತಾವಲ್ಲ, ಆ ತರಕಾರಿಗಳನ್ನೆಲ್ಲ ತಗೊಳ್ಳೋದಕ್ಕೆ ಹೋಗಲೇಬಾರ್ದು. ಇಷ್ಟನ್ನು ನಾವು ಈ ಫಿಸ್ಟುಲಾ ಆಪ್ರೇಷನ್ ಆದಮೇಲೆ ಫಾಲೋ ಮಾಡಬೇಕು. ಮತ್ತು ನನಗೆ ಯಾವ ರೀತಿ ಮೆಡಿಸನ್ ಕೊಟ್ಟಿದ್ದಾರೆ, ಯಾವ್ಯಾವ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆನೂ ತೋರಿಸ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ಓಕೆನಾ? ನೋಡಿ, ಇದೇ ಮೆಡಿಸಿನ್ಗಳು ನನಗೆ ಕೊಟ್ಟಿರೋವಂಥದ್ದು. ಯಾವ ಯಾವ ತೊಗೊಳೋದಕ್ಕೆ ಹೇಳಿದ್ದಾರೆ ಅನ್ನೋದನ್ನು ಸಹ ನಾನು ಹೇಳ್ತೀನಿ. ಈ ಟ್ಯಾಬ್ಲೆಟ್ನ ನನಗೆ ಊಟಕ್ಕಿಂತ ಮುಂಚೆ ನುಂಗಕ್ಕೆ ಹೇಳಿದ್ದಾರೆ. ಇದನ್ನು ಐದಿದೆ ಅಷ್ಟೇ, ಬೆಳಗ್ಗೆ ಮತ್ತು ನೈಟು. ಇದು ಅಷ್ಟೇ ನಾಲ್ಕಿದೆ. ಇದು ಬೆಳಗ್ಗೆ ಮತ್ತು ನೈಟ್ ಆದಮೇಲೆ ತ್ರೀ ಟೈಮ್ ಅಂತ ಹೇಳಿದ್ದಾರೆ, ಬಟ್ ನಾನು ಟೂ ಟೈಮು ತೊಗೊಳ್ತಿರೋದು. ಇದು ಅಷ್ಟೇ ತ್ರೀ ಟೈಮು ತೊಗೊಂಡಿರೋದೇ ಸ್ವಲ್ಪ ಅಲ್ಪ ಐದು ದಿವಸಕ್ಕಾಗಂಗೆ ಅಂತ ಹೇಳ್ಬಿಟ್ಟು ಅದಕ್ಕೆ ಇದು ಒಂದು ಮಾತ್ರ ಮಧ್ಯಾಹ್ನ ಎಕ್ಸ್ಟ್ರಾ ಒಂದು ನುಂಗ್ತಿದೆ, ಇದು ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು, ಕಮ್ಮಿ ಇದೆ ಅಂತ ಹೇಳಿ ಇವನು ಯಾವನು ಮಧ್ಯಾಹ್ನ ನುಂಗ್ತಿರ್ಲಿಲ್ಲ. ಇದು ಬೆಳಗ್ಗೆ ಮತ್ತು ನೈಟ್ ತ್ರೀ ಎರಡು ಟೈಮ್ ಅಷ್ಟೇ ಊಟ ಆದಮೇಲೆ. ಇದೇ ಔಷಧಿ ಇದೆಯಲ್ಲ, ಇದು ಹದಿನೈದು ಎಮ್ ಎಲ್ ದಿನಕ್ಕೆ ತಗೊಳ್ಳೋದು ನಾನು. ಹದಿನೈದು ಎಮ್ ಎಲು ಅಷ್ಟೇ ಮೆಡಿಷನ್ ನನಗೆ ಕೊಟ್ಟಿರೋವಂಥದ್ದು. ಹಾಂ, ಸಮ್ಮರಿನೂ ತೋರಿಸ್ತೀನಿ ಹೇಗಿದೆ ಅದು ಅನ್ನೋದನ್ನು, ಅದನ್ನು ಸಹ ನೋಡ್ಬೋದು, ನಿಮಗೆ ಗೊತ್ತಾಗುತ್ತೆ ಹೇಗಿರುತ್ತೆ, ಅದರಲ್ಲಿ ಯಾವ ರೀತಿ ಬರೆದಿದ್ದಾರೆ, ಆಪ್ರೇಷನ್ ಬಗ್ಗೆ ಏನೇನು ಬರೆದಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ತೋರಿಸ್ತೀನಿ ರೀ. ಈ ನಾವು ಕಾಫಿ ಟೀ ಎಲ್ಲನೂ ತೊಗೊಬೋದು, ಬಟ್ ನಾನು ತೊಗೊಳಲ್ಲ ಅಷ್ಟೇ, ನಾನು ಹಾಲನ್ನೇ ತೊಗೊಳ್ತೀನಿ. ಒಂದೊಂದು ದಿವಸ ಕುಡಿತೀನಿ, ಒಂದೊಂದು ದಿನ ಅದನ್ನು ಕುಡಿಯೋಲ್ಲ.
ಹಾಲು ಚೆನ್ನಾಗಿ ಕುಡಿಬೇಕು ಅಂತ ಹೇಳ್ಬಿಟ್ಟು ಹಾಲು ಕುಡಿತಾ ಇದ್ದೀನಿ. ಅದ್ರ ಜೊತೆ ಬಿಸ್ಕೆಟ್ ಆಗಲಿ ರಸ್ಕ್ ಆಗಲಿ ಎಲ್ಲ ಇದ್ದರೂ ಏನು ತೊಗೊಳಕ್ಕೆ ಹೋಗಲ್ಲ. ನನಗೆ ಇನ್ನು ಆಪ್ರೇಷನ್ ಆಗಿ ಇನ್ನು ಗುರು ಬುಧವಾರ ಆಗಿರೋದು, ಇನ್ನೂ ಒನ್ ವೀಕ್ ಆಗಿಲ್ಲ. ಸೊ ಅದಕ್ಕೆ ಇದೆ ಇದೆ ನೋಡಿ, ನಂದು ಡಿಸ್ಚಾರ್ಜ್ ಸರ್ಟಿಫಿಕೇಟ್ ಕಾಣಿಸ್ತಿದೆ ನೀಟಾಗಿ. ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಮಾಡಿಸಿರೋವಂಥದ್ದು ಕೊಟ್ಟಿದ್ದಾರೆ ನೋಡಿ. ನನಗೆ ಏನೇನಾಗಿತ್ತು, ಯಾವಾಗಾಗಿತ್ತು ಎಲ್ಲನೂ ಕೊಟ್ಟಿದ್ದಾರೆ. ಮತ್ತು ನನಗೆ ಏನೇನು ಟೆಸ್ಟು ಮಾಡಿಸಿದ್ರು ಅನ್ನೋದನ್ನು ಕೊಟ್ಟಿದ್ದಾರೆ, ಬರೆದಿದ್ದಾರೆ. ಇದೇ ನೋಡಿ ಮೆಡಿಷನ್, ಮತ್ತು ಯಾವಾಗ ಮೀಟ್ ಆಗಬೇಕು ಅನ್ನೋದನ್ನೆಲ್ಲ ಬರೆದಿದ್ದಾರೆ. ಆಪ್ರೇಷನ್ ಆಗಿದ್ದ ಅಡ್ಮಿಟ್ ಆಗಿದ್ದ ಡೇಟ್ ಅದು, ಆಪ್ರೇಷನ್ ಆಗಿದ್ದ ಡೇಟ್ ಅಂತಲೇ ಬರೆದಿದ್ದಾರೆ. ಹ್ಞೂ ಹೌದು, ಆಪ್ರೇಷನ್ ಆಗಿದ್ದ ಡೇಟೇ ಅದು, ನಾನೇ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀನಿ. ಇದು ಡಿಸ್ಚಾರ್ಜ್ ಆಗಿದ್ದ ಡೇಟ್. ಸೊ ಈ ರೀತಿ ಇದೆ. ನನಗೆ ಅಲ್ಲಿ ಇದ್ದಾಗ ಕೊಟ್ಟಿರೋಂತಹ ಇಂಜೆಕ್ಷನ್ಗಳ ಬಗ್ಗೆನೂ ಸಹ ಕೊಟ್ಟಿದ್ದಾರೆ. ಇದು ಆಪ್ರೇಷನ್ದು ಎಷ್ಟು ಇದು ಏನು ಅನ್ನೋದೆಲ್ಲ ಕೊಟ್ಟಿದ್ದಾರೆ. ಸೊ ಇನ್ನೊಂದು ವೀಡಿಯೋದಲ್ಲಿ M R I scanning report ಸಹ ಇದೆ, ಅದನ್ನು ಚೆಕ್ ಮಾಡ್ಬೋದು. ಬೇಕು ಅಂದರೆ ಅದರದ್ದೊಂದು ಫೋಟೋನು ಸಹ ಆ್ಯಡ್ ಮಾಡ್ತೀನಿ, ಓಕೆನಾ? ಈ ರೀತಿ ಇರುತ್ತೆ ನಮ್ಮ ಒಂದು ಆಪ್ರೇಷನ್ ಆದಮೇಲೆ ನನ್ನ ಒಂದು ಡಯಟ್ ಎಲ್ಲ ಏನಿರುತ್ತೆ ಅಂದರೆ ಈ ರೀತಿ ಇದೆ. ಸೊ ನೆಕ್ಸ್ಟ್ ವೀಡಿಯೋನ ಆದಷ್ಟು ಬೇಗ ಮಾಡ್ತೀನಿ. ಯಾವುದ್ರದ್ದು ಅಂದರೆ ಆಪ್ರೇಷನ್ ಫಿಸ್ಟುಲಾ ಅಂತ ನನಗೆ ಯಾವಾಗ ಗೊತ್ತಾಗಿದ್ದು ಏನು ಅದ್ರ ಬಗ್ಗೆ ಎಲ್ಲ ಒಂದು ವೀಡಿಯೋ ಮಾಡ್ತೀನಿ. ಆ ವಿಡಿಯೋನು ಸಹ ನಿಮಗೆ ನೋಡಿದರೆ ಡೌಟು ಕ್ಲಿಯರ್ ಆಗುತ್ತೆ, ಓಕೆನಾ? ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much friends, take care, bye, take care.